ಬೆಂಗಳೂರು, ರಾಯಚೂರು, ಕಾರವಾರದಲ್ಲಿ ಮಾಕ್ ಡ್ರಿಲ್ ನಡೆಯಲಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಕರ್ನಾಟಕ ಒಂದು ಕಡೆ ಸಜ್ಜಾಗ್ತಾ ಇದೆ. ಉಷ್ಣ ವಿದ್ಯುತ್ ಸ್ಥಾವರ ಬೆಂಗಳೂರಿನ ಪ್ರಮುಖ ಸ್ಥಳಗಳು, ಕಾರವಾರ ತುಂಬ ಸೂಕ್ಷ್ಮ ಪ್ರದೇಶ. ಇಂಥ ಒಂದು ಪ್ರದೇಶಗಳನ್ನು ಒಂದು ವೇಳೆ ದಾಳಿಯ ಸಂದರ್ಭ ಬಂದರೆ ಹೇಗೆ ರಕ್ಷಿಸಿಕೊಳ್ಳಬೇಕು, ಆ ಭಾಗದ ಜನ ತಮ್ಮನ್ನು ತಾವು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮಾಕ್ ಡ್ರಿಲ್ ಒಂದು ಕಡೆ ಇಲ್ಲಿ ಆಯೋಜನೆ ಆಗಿದೆ. ಮೂರು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡಿರೋ ಕಾರಣವೇ ಇಷ್ಟಲ್ಲಿ. ಪ್ರಮುಖ ಸ್ಥಳಗಳನ್ನು ನಾವು ಮರೆಮಾಚಬೇಕು ಅಂತೇಳಿ. ಉಷ್ಣ ವಿದ್ಯುತ್ ಸ್ಥಾವರ ರಾಯಚೂರಲ್ಲಿದೆ, ಕಾರವಾರದಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇದೆ. ಉಷ್ಣ ವಿದ್ಯುತ್ ಸ್ಥಾವರದ ಮೇಲೆ ಒಂದು ಪಕ್ಷ ದಾಳಿಯಾದರೂ ತುಂಬ ಪರಿಣಾಮ ಬೀರಲಿಕ್ಕಿಲ್ಲ. ಆದರೆ ಅಣು ವಿದ್ಯುತ್ ಸ್ಥಾವರ ಇದೆಯಲ್ಲ, ಅಂದರೆ ಮನುಷ್ಯರನ್ನ ಸಾಯಿಸೋ ದೃಷ್ಟಿಯಿಂದ ಹಾನಿಯಾಗುತ್ತದು. ಅಣು ವಿದ್ಯುತ್ ಸ್ಥಾವರ ಇದೆಯಲ್ಲ, ಇದು ಏನು ಬೇಕಾದರೂ ಆಗಬಹುದು ಅಂತ. ಹಾಗಾಗಿ ಇಂಥ ಪ್ರದೇಶಗಳನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದನೂ ಕೂಡ ಯೋಚನೆ ಮಾಡಲಾಗ್ತಾ ಇದೆ. ಇಲ್ಲಿ ಬೆಂಗಳೂರು ನಗರದಲ್ಲಿ ಹಲವು ಪ್ರಮುಖ ಸ್ಥಳ ಕಟ್ಟಡಗಳಿವೆ, ಸೇನೆಗೆ ಸೇರಿದಂತಹ ಪ್ರಮುಖ ಸ್ಥಳಗಳಿವೆ ಹಾಗೂ ಕಟ್ಟಡಗಳಿವೆ. ಇವೆಲ್ಲವನ್ನು ರಕ್ಷಿಸಿಕೊಳ್ಳುವ ದೃಷ್ಟಿಯಿಂದಾನೇ ಜನರಿಗೆ ಇಲ್ಲಿ ತರಬೇತಿಯನ್ನು ಕೊಡಲಾಗ್ತಾ ಇದೆ. ತಿಳಿಸ್ಕೊಳ್ಳೋಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಮಾಕ್ ಡ್ರಿಲ್ಗೆ ಕರ್ನಾಟಕ ಹೇಗೆ ತಯಾರಾಗ್ತಾ ಇದೆ ಅಂತ ಹೇಳಿ.